ಏ ತಮ್ಮರಾಜು, ಏ ರಿಕಾರ್ಡಿಂಗ್ ಮಾಡ್ಕೋರು. ನಾ ನಿರ್ಣಯ ಮೊದಲು ಕೊಟ್ಟವನು ನಾಗುವಣ್ಣನೇ, ಈಗೂ ಇಲ್ಲ ನಾನು ನಾಗುವಣ್ಣನೇ. ನಮಗೇನು ಅಭ್ಯಂತರ ಇಲ್ಲ. ಪುಂಡನ ಮೇಲೆ 2 ಪಾಯಿಂಟ್ ಹೆಚ್ಚಾಗ್ಯಾವ, ನಮ್ಮ ಒಟ್ಟು ಕಮ್ಮಾಗ್ಯಾವ.
ಗಪ್ರ ಈಗ ಯಾಕಾಕ ಅಕ್ಕೋರ ಅಕ್ಕೋರ ಇನ್ ಮ್ಯಾಗ ಬುಕ್ಕ ತಗೊಂಬ ಅಂತ ಹೇಳಿ ಕೇಳ್ರಿ.
ನಾವು ಸೋತೀವಿ, ಪುಂಡಪ್ಪ ಗೆದ್ದಾನ, ನಮಗೇನು ಅವಶ್ಯಕತೆ ಇಲ್ಲ. ಕೊಡೋಣಿ ಸಿದ್ದಪ್ಪನ ಮ್ಯಾಲ ಹೆಂಗದಂತ ಮಟ್ಯಾಳ ಗ್ರಾಮಕ್ಕೆ ಗೊತ್ತದ.
ಕ್ವಶನ್ ಬುಕ್ಕ ತಗೊಂಬ ಅಂತ ಹೇಳ್ಯಾರ.
ನಾ ಗೊತ್ತದತ್ತೆ 8 ವರ್ಷ ಬರ್ಲತ್ತಿದ್ ಇಲ್ಲಿಗೆ. ನಾ ಭಂಡಾರ ಮತ್ತೊಂದ್ ಕಡೆ ಸುಳ್ಳು ಮಾಡಿ ನಾನು ಕರ್ಸಿರಿ, ನಾನು ಹತ್ಯಕ್ಕೆ ಇರ್ಲಾರ್ದೆ ಕರ್ಸಿರಿ.
ಏನ್ ಹೇಳ್ತಾರ್ರಿ ಇವ್ರ ಹೊರಗ ಇವ್ ಹೇಳ್ತಾರೆ ಕರೀಲೆ ನೋಡಿಲ್ಲ ಇವ್ರನ್ನೂ ಒಂದು ಕ್ವಶನ್ ಇವ್ರನ್ನೂ ಕ್ವಶನ್ ಬುಕ್ ಅಂತ ಹೇಳ್ತಾರೆ.
ಏ ನಾಗೋಣ ಆಯ್ತು ಬಿಡು. ಏ ನಾವು ಏ ರಾಜು
ಹಾಲು ಮತ ಅಧ್ಯಯನ ಪೀಠದ ದಶಮಾನೋತ್ಸವ ನೆನಪಿನ ಸಂಪುಟ 144 ಪುಟ್ ಪೇಜ ಒಂದೇ ಸವಾಲ್ ರೀ.
ಬುಕ್ ಐತೇನ್ರಿ?
ಬುಕ್ ನೋಡ್ರಿ, ಎಲ್ಲ ನಾವು ಫಸ್ಟೇ ಎಲ್ಲ ನೇರ ನೀರ್ ಕೇಳು ಬೀರ್ ದೇವ್ರು ಭಂಡಾರ ಅಂತ ನಮ್ಮ ಬಾಯಿಲಿ ಎಂದೇವು.
ಬುಕ್ ಐತೇನ್ರಿ?
ಬುಕ್ಕ ಮತ್ ಬುಕ್ಕ ಇದ್ದಾಗ ಪ್ರಶ್ನೆ ಮಾಡ್ಯಾರ್ರಿ ಸಿದ್ದೋಣ.
ಮತ್ತೆ ಬುಕ್ ಐತೇನ್ರಿ ಕೇಳ್ರಿ.
ನಾ ಬುಕ್ ಪೇಜ್ ಹೇಳ್ಕೊಂಡು ಉತ್ತರ ಕ್ಲಿಯರ್ ಕೊಟ್ಟಿನ. ಸರ್ವತ್ತ ಮಾಡಿರ್ತಕ್ಕಂಥವ್ರು ಅವ್ರ ಬಾಯಿಲೇನು ಕೇಳ್ರಿ. ಯಾನಾರೇ ನಿಮ್ಮದು ಮಿಲಾಪ, ಯಾನಾರೇ ನೀವು ಫೋನ್ಯಾಗ ಮಾತಾಡಿರೇನು, ಭಂಡಾರದ ಸಾಕ್ಷಿಯಾಗೆ ಸಿದ್ದು ಮಾಸ್ತರ್ ಕೇಳ್ರಿ, ಕೇಳಿ ಮತ್ತೆ ಮುಂದೆ ತೀರ್ಪು. ಮಾತೆ ಮುಗಿತು. ಇನ್ನು ಕಮಿಟಿಗೆ ಬಿಟ್ಟುಕೊಟ್ಟ ವಿಷಯ. ನಾವು ನೀವು ಒಂದು ಮನೆ ಅನ್ಕಂಬ್ರ ಅಂತ ಹೇಳು, ಆದ್ರೆ ಕರೆ ಇದು ನಾಟಕ ಹೋದ್ರೆ ದೈವಕ್ಕೆ ಗುರ್ತಕ್ಕದ್ರಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲ ಏನವಾಗಿ ಪ್ರತಿಷ್ಠಾಪನಾ ಮಾಡಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲಿಗೆ ನೇರವಾಗಿ ಪ್ರತಿಷ್ಠಾನ ಮಾಡಿ ಹರಿಹರ ತಾಲೂಕಿನ ಹಾಲು ಮತ್ತು ವೈಭವ ಅರಿವು ಆಚಾರ್ಯ 61ನೇ ಪುಟ್ಟ ಪೇಜ.
ಆಯ್ತು.
ಹಿಡಿ ಮೈಕ್ನಾಗ ಹೇಳ ಯಪ್ಪ, ಹಿಡಿ ತಗೋ, ಚಲೋ ಕರೆಕ್ಟ್ ಇದ್ರೆ ಹೇಳಿ.
ಮತ್ತ
ನಾಲ್ಕನೇ ಪ್ರಶ್ನೆ ಹೋದ್ರಿ.
ಗಂಗೆಯಲ್ಲಿರುವಗೆ ಹೋಗಿ ಪೂಜೆ ಮಾಡಿ ಏನು ತುಂಬಿಕೊಂಡು ಹನುಮಂತಣ್ಣವ್ರು ಬಂದಾರ.
ಹೋಗಿ
ಅದಕ್ಕೆ ನೀವು ಕೂಡ ಬಂದ ಸದ್ದ ಈ ಸಂದಿನಾಗ ಇನ್ನು ಮುಂದೆ ಇದ್ರ ಬತ್ತು ಇರ್ಲಿಕ್ಕೆ ಬತ್ತು ಇದ್ದರಾಗ ಏನೈತಿ ನಡವತ್ತೆ ಅನ್ನೋದು ಒಂದ್ ಸ್ವಲ್ಪ ಫೈನಲ್ ಮಾಡ್ತೇವು. ಅದ ಅಕ್ಕರ್ ಫೈನಲ್ ಮಾಡಿದ ಮಾರ್ಗ ಒಂದ್ ಚಾಲ್ ಹಾಕ್ಬಿಡ್ತಾರ.
ರಾಡಿ ಆಗ್ತದ ಮತ್ತೆ ಎಲ್ಲಾರು.
ಅದಕ್ಕ
ಯಪ್ಪ ನಮ್ ತಮ್ಮ ಮಾತ ನೀವು ರಾಡಿ ಮಾಡ್ಬೇಡ್ರಿ ಎಲ್ಲಾರು. ನೀವು ಆ ಕಡೆ ಈ ಕಡೆ
ಆಗಾಳೆ ಸಂದಿನೊಳಗ ಅಫ್ಜಲ್ಪುರ್ ತಂಡನವರು 3 ಕ್ವಶನ್ ಉತ್ತರ ಕೊಟ್ಟಾರ. ಆ ಉತ್ತರ ಕರೆಕ್ಟ್ ಐತೆ ಇಲ್ಲ ಅಂತ ಹನುಮಂತ ಮಾಸ್ತರ್ ಅವ್ರು ಹೇಳ್ಬೇಕು.
ಬರ್ಲೇಣ ವಯರ್ ಇದು ಅಣ್ಣನ ಕೈ ಕುಡಿಯೋಣ, ಅದು ಕುಡಿಯೋಣ.
ಹೆಂಗ ಗಪ್ ಕುಣಿದ ಬುಕ್ಕ ಐತಿ.
ಬರ್ರಿ ಬರ್ರಿ.
ಹೋಗಿ ಹಿಂಗ ಹೋಗಿ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ ಬಂಧುಗಳೇ, ಪ್ರತಿ ವರ್ಷದಂತೆ ಬಹಳ ಹುರುಪಿನಿಂದ ಈ ವರ್ಷನೂ ಕೂಡ ಭಗವಂತ ಬೀರಲಿಂಗೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು ಬಹಳ ವೈಭವದಿಂದ ಇಲ್ಲಿಯವರೆಗೂ ಕೂಡ ಸರಾಗ ರೂಪದಿಂದ ವಡ್ಡಿವಾಲಗ ಶಿವನ ಶಿವಸ್ಥಾನ ಸಾಗಿ ಬಂದವ ಬಂಧುಗಳೇ. ಎರಡು ಸತ್ಯಸಂಗ ವಡ್ಡಿವಾಲಗ ಶಿವಸ್ಥಾನದಲ್ಲಿ ಮಾಸ್ತರ್ಗಳು ವಡ್ಡಿವಾಲಗ ಶಿವಸ್ಥಾನದೊಳಗೆ ಎಷ್ಟು ದುಡ್ಕೊಂಡಾರ, ಎಷ್ಟು ಓದ್ಕೊಂಡಾರ, ಇದರಿಂದ ಏನು ಫಲವನ್ನು ಪಡ್ಕೊಂಡಾರ ಅಂತಕ್ಕಂಥ ವಿಷಯವನ್ನು ಒಂದು ಸ್ಪರ್ಧಾ ಮಾಡಿ ನೋಡ್ಬೇಕಂತ ಹೇಳಿ ನಮ್ಮ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರು ಕೂಡ್ಕೊಂಡು ಹಾಲು ಮತ ಅಂತಕ್ಕಂಥ ಹೆಡ್ಡಿಂಗದೊಳಗ ಅಫ್ಜಲ್ಪುರ್ ಕಲಾ ತಂಡೆಗೆ 5 ಸವಾಲುಗಳನ್ನ ಕೊಳೂರಿಗೆ ಸಂಘದವರು ಮಾಡಬೇಕು, ಕೊಳೂರಿಗೆ ಕಲಾ ಸಂಘದವರಿಗೆ ಅಫ್ಜಲ್ಪುರ್ ಕಲಾ ತಂಡದವರು 5 ಸವಾಲುಗಳನ್ನು ಮಾಡಬೇಕಂತ ಹೇಳಿ ನಿಯಮಗಳನ್ನು ಹಾಕಿಕೊಟ್ಟಿದ್ರು. ಹಾಕಿಕೊಟ್ಟಿರ್ತಕ್ಕಂಥ ನಿಯಮಗಳಲ್ಲಿ ಸತ್ಯವೇ ಒಂದು ನ್ಯಾಯ, ನ್ಯಾಯ ನೀತಿ ಧರ್ಮದಿಂದ ನಾವು ನಡೆದೇವಪ್ಪ ಅಂತಂದ್ರ ಒಂದು ದಿವಸ ದ್ರೌಪದಾ ದೇವಿಗೆ ಬಂದಿರತಕ್ಕಂಥ ಪ್ರಸಂಗದಲ್ಲಿ ಕೃಷ್ಣನು ಕೂಡ ಸಹಸ್ರಾಗಿರ್ತಕ್ಕಂಥ ಸೀರೆಯನ್ನು ಬಿಟ್ಟು ಮಾನ ಕಾಪಾಡ್ಯಾನೆ. ಯಾವುದರಿಂದ? ಸತ್ಯದಿಂದ. ಸತ್ಯಕ್ಕೆ ಜಯವಾಗಲಿ ಅಂತೇಳಿ ಜಗತ್ತದೊಳಗ ಸುಳ್ಳು ಅನ್ನೋದು ಮಿಥ್ಯದ, ಸತ್ಯ ಒಂದು ಯಾವತ್ತು ಶಾಶ್ವತವಾಗಿ ಜಗತ್ತದೊಳಗೆ ಉಳಿತೈತೆ ಅಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾ ಬಂದಿರತಕ್ಕಂಥ ಮಾತದ. ಇದು ಬೀರಲಿಂಗೇಶ್ವರ ಸನ್ನಿಧಾನದೊಳಗ ನಂದೊಂದು ಕಳಕಳಿ ವಿನಂತಿ ಏನದಪ್ಪ ಅಂತಂದ್ರ, ಪ್ರಥಮದಲ್ಲಿ ಕೂಡ ಒಂದು ಮಾತನ್ನ ನಾ ಹೇಳಿದೆ, ಅಫ್ಜಲ್ಪುರದವರು ನಾವು ಅಂದ್ರೆ ಒಂದೇ ಮನೆ ಅಣ್ಣತಮ್ಮರು ಇರಬಹುದು ಕರೆ ಈ ಮಟ್ಯಾಳ ಗ್ರಾಮದಲ್ಲಿ ಅಲ್ಲ. ಮಟ್ಯಾಳ ಗ್ರಾಮವನ್ನು ಬಿಟ್ಟು ಮತ್ತೆಂದ್ರೆ ಅಣ್ಣತಮ್ಮರ ಇದೇವು ನಾವು ಕರೆ ಮಟ್ಯಾಳದಲ್ಲಿ ಬೀರಲಿಂಗೇಶ್ವರ ಭಂಡಾರದೊಳಗೆ ಸತ್ಯದಿಂದೇನೆ ನಮಗ ಅವ್ರಿಗೂ ಯಾನ್ಯಾನು ಹೊಂದಾಣಿಕೆ ಇರ್ಲಾರ್ದಂಗ ನಾವು ಇವತ್ತಿನ ದಿವಸ ಹೇಳುದು ಕೇಳುದು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಭಗವಂತನ ಭಂಡಾರ ಸಾಕ್ಷಿಯಾಗಿ ಹೇಳಿದ ಪ್ರಕಾರ ಆ ಬೀರಲಿಂಗೇಶ್ವರ ಭಂಡಾರ ಸಾಕ್ಷಿಯಾಗಿ ಈಗಾಗಲೇ 3 ಪ್ರಶ್ನೆಗೆ ಏನು ಉತ್ತರ ಕೊಟ್ಟಾರಂದ್ರಿ, ಅವ್ರು 2 ಬುಕ್ಕ ಕೊಟ್ಟಾರ, ಒಂದು ಬುಕ್ಕ ಇಲ್ಲ ಅಂತ ಹೇಳ್ಯಾರ. ಕರೆ ಮೂರಕ್ಕೂ ಸರ್ವತ ಸತ್ಯವಾಗಿರ್ತಕ್ಕಂಥ ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಾರ. ಇನ್ನೂ ಸಿಕ್ಕಾವಂದ್ರೆ ಹೇಳ್ಬೇಕು, ಸಿಕ್ಕಿಲ್ಲ ಅಂದ್ರು ನಮ್ಮ ಸಿದ್ದು ಮಾಸ್ತರ್ ಹೇಳ್ಬೇಕ್ರಿ.
ಮೂರೇ ಸಿಕ್ಕವ್ರಿ, 12 ಸಿಕ್ಕಿಲ್ಲ.
ನಮಗ್ ಮಾತ್ರ ಸರ್ವತ ಇನ್ನು ಬೀರಲಿಂಗೇಶ್ವರ ಸನ್ನಿಧಾನದೊಳಗೆ ಸುಳ್ಳು ಮಾತಾಡಲಾರ್ದೆ ಅಫ್ಜಲ್ಪುರ್ ಪುಂಡಣ್ಣನ ಮೇಲಿನಲ್ಲಿ ಇವತ್ತಿನ ದಿವಸ ಗುರುಗಳಾಗಿರಿ ತಿಳ್ಕೋರಿ, ಮಾಸ್ತರ್ಗಳಾಗಿರಿ ತಿಳ್ಕೋರಿ ಬಂದಿರತಕ್ಕಂತ ಅಫ್ಜಲ್ಪುರ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕರು, ಸಂಭಾಷಣೆಗಾರರು, ಒಳ್ಳೆಯ ಮಾತಿನ ಛಲಗಾರರಾಗಿರ್ತಕ್ಕಂಥ ಸಿದ್ದು ಮಾಸ್ತರ್ ಮಾಡಿರ್ತಕ್ಕಂಥ 5 ಸವಾಲಿಗೆ ನಮ್ಮ 5 ಉತ್ತರ ಸಿಕ್ಕವ್ರು ಬಂಧುಗಳೇ.
ಅದಕ್ಕೆ ಅವ್ರನ್ನ ಹೇಳ್ಬಿಡ್ರಿ.
ನಮಗ ಅಫ್ಜಲ್ಪುರ್ ಕಲಾ ತಂಡದವ್ರು ಒಂದೇ ಸವಾಲು ಹೆಂಗ ಮಾಡಿದ್ರು ಅಂತ ಕೇಳಿದ್ರ, ಕನಕದಾಸರ ತಳಮಳ ತಲ್ಲನ ಅಂತಕಲ್ಲದೆ ಕೆಲವು ಸಲ ಪ್ರತಿಭಟನೆಗೆ ಎಳಿಸಿವೆ ಅಂತಕ್ಕಂಥ ಮಾತನ್ನು ಕೇಳಿದ್ರು. ಇದಕ್ಕೂ ಅಲ್ಲಿ ಪ್ರಶ್ನೆ ಹೆಂಗದ ನೋಡ್ರಿ.
ಏನಂಕಲ್ಲ.
ಏನಂಕಲ್ಲ ಐತಲ್ರಿ, ಆತಂಕಲ್ಲಂಗಲ್ಲ.
ಏನಂಕಲ್ಲ.
ಹಾಲು ತೆನಿ ಅಂತಕ್ಕಂಥ ಪುರಾಣ, ಹಾಲು ಮತ್ತ ಅಧ್ಯಯನ ಪೀಠ ದಶಮಾನೋತ್ಸವ ನೆನಪಿನ ಸಂಪುಟ 144 ಪುಟ ಪೇಜ. ಹಾಲು ಮತ ಹಾಲು ತೆನೆ ಹಾಲು ಮತ ಅಧ್ಯಯನ ಪೀಠದ ದಶಮಾನೋತ್ಸವ ನೆನಪಿನ ಸಂಪುಟ 144 ಪುಟ ಪೇಜ. ಒಂದೇ ಸವಾಲ್ ರೀ.
ಬುಕ್ ಐತೇನ್ರಿ?
ಬುಕ್ ನೋಡ್ರಿ, ಎಲ್ಲ ನಾವು ಫಸ್ಟೇ ಎಲ್ಲ ನೇರ ನೀರ್ ಕೇಳು ಬೀರ್ ದೇವ್ರು ಭಂಡಾರ ಅಂತ ನಮ್ಮ ಬಾಯಲ್ಲಿ ಎಂದೇವು.
ಬುಕ್ ಐತೇನ್ರಿ?
ಬುಕ್ಕ ಮತ್ ಬುಕ್ಕ ಇದ್ದಾಗ ಪ್ರಶ್ನೆ ಮಾಡ್ಯಾರ್ರಿ ಸಿದ್ದೋಣ.
ಮತ್ತೆ ಬುಕ್ ಐತೇನ್ರಿ?
ನಾ ಬುಕ್ ಪೇಜ್ ಹೇಳ್ಕೊಂಡು ಉತ್ತರ ಕ್ಲಿಯರ್ ಕೊಟ್ಟಿನ. ಸರ್ವತ್ತ ಮಾಡಿರ್ತಕ್ಕಂಥವ್ರು ಅವ್ರ ಬಾಯಿಲೇನು ಕೇಳ್ರಿ. ಯಾನಾರೇ ನಿಮ್ಮದು ಮಿಲಾಪ, ಯಾನಾರೇ ನೀವು ಫೋನ್ಯಾಗ ಮಾತಾಡಿರೇನು, ಭಂಡಾರದ ಸಾಕ್ಷಿಯಾಗೆ ಸಿದ್ದು ಮಾಸ್ತರ್ ಕೇಳ್ರಿ. ಕೇಳಿ ಮತ್ತೆ ಮುಂದೆ ತೀರ್ಪು ಕೊಡ್ರಿ.
ಹೇಳ್ರಿ ಮತ್ತೆ.
ಎರಡನೇ ಸವಾಲ, ರಣರುದ್ರ ಕೆಳಗೆ ಅಂತಕ್ಕಂಥ ಪ್ರಶ್ನೆ ಇದು ಹೋದ್ರೆ ಇದು ರಣರುದ್ರ ಕೆಳಗೆ.
ರಣರುದ್ರ ಕೆಳಗೆ ಏನಾರ ಎನ್ನುತ್ತ ಕುಳಿತಿರುವನು.
ಏನಾರ ಎನ್ನುತ್ತ ಕುಳಿತರು ಅಂತಕ್ಕಂಥ ಪ್ರಶ್ನೆಯನ್ನ ಎರಡನೇ ಕೇಳ್ಯಾರ. ರಣರುದ್ರರ ಕೆಳಗೆ ಪೇಪರ್ ಓದುತ್ತಾ ಕುಳಿತವರು ಅಂತಕ್ಕಂಥ ಉತ್ತರ ಕ್ಲಿಯರ್ ಅದ. ಹಾಲು ಮತ್ತ ಹೆಬ್ಬುಲಿ ನಾಟಕ ಬುಕ್ಕ ಇದು. ಸಿದ್ದೋನ ನೀವು ನಾಗೋನ ವಿಚಾರ ಮಾಡ್ಬೇಕ್ರಿ. ಇದು ನಾಟಕ ಬುಕ್ಕ. ಹಾಲು ಮತ್ತ ಹೆಡ್ಡಿಂಗ್ ಅಂತ ನಮಗೆ ಹೇಳಿ ಭಂಡಾರ ಕೊಟ್ಟು ನಾಟಕ ಬುಕ್ಕದಲ್ಲಿ ಸವಾಲು ಬಿಟ್ಟ. ಇದು ಇಲ್ರಿ ವಿಚಾರ ಮಾತೆ ಮುಗಿತು. ಇನ್ನು ಕಮಿಟಿಗೆ ಬಿಟ್ಟುಕೊಟ್ಟ ವಿಷಯ. ನಾವು ನೀವು ಒಂದು ಮನೆ ಅಂತಂದ್ರ ಅಂತ ಹೇಳು, ಆದ್ರೆ ಕರೆ ಇದು ನಾಟಕದ ಬುಕ್ಕ.
ಇಲ್ಲ ಇಲ್ಲ, ನೋಡ್ರಿ, ಇಲ್ಲ ಇಲ್ಲ, ಏ ಸಿದ್ಧ ಸಿದ್ಧ ತಡ್ತಡಿ, ಇಲ್ಲ ತಡಿ ತಡ್ತಡಿ.
ಹಾಲು ಮತ್ತೆ ಹೆಬ್ಬುಲಿ ಅಂತಕ್ಕಂಥ ನಾಟಕ ಬುಕ್ಕ.
ಹಾಲ್ ಮತ ಹೆಡ್ಡೆ ಹಾಲ್ ಮತ ತಿಳಿಸಿದ ಪೇಪರ್ದಾಗ ಹಾಕ್ಬಿಡ್ತಾರ ಅಂತ ನಡ್ಸಕ್ ಬರಂಗಿಲ್ಲ.
ವಿಚಾರ ಮಾಡ್ರಿ.
ದಯವಿಟ್ಟು ಹಾಲ್ ಮತ ಒಂದು ಸತ್ಯ ಚಿತ್ತರ ಚರಿತ್ರೆ ಅದ್ರಾಗ ಅಳುಕಾಗಿರ್ಬೇಕು, ಉಳಿಸ್ಬೇಕಾದ. ಹಂಗ ಹಂಗ ಮಾಡಕ ಬರಂಗಿಲ್ಲ.
ನಾಟಕ ಬುಕ್ಕ ರೀ, ಪೇಪರ್ ಬುಕ್ಕ ಹಿಂಗ್ ಬರ್ತಾವ.
ಅದ್ರೊಳಗ ರೇವಣ ಸಿದ್ದನ್ನು ತೋರಿಸ್ತೀನ. ಚರಿತ್ರೆ ಐತಂದ್ರ ಒಪ್ಕೋರಿಲ್ಲ, ಒಪ್ಕೋಬೇಡ್ರಿ. ನಾಟಕ ರೇವಣ ಸಿದ್ಧ ನಾಟಕ ಬುಕ್ನಾಗ ತೋರಿಸ್ತೀನ. ರೇವಣ ಸಿದ್ಧ ಬರ್ತಾನ ಅದ್ರಾಗ್ರಿ. ನಾ ತೋರ್ಸಂಗ.
ನೋಡ್ ಸಿದ್ದೋನ, ಏನ್ ಕೇಳ್ರಿ, ನೀವು ಮಾಡಿರ್ತಕ್ಕಂಥ ನಾಟಕ ಬುಕ್ಕದಾಗ ಉತ್ತರ ಸರಿ ಹೌದು ಅಲ್ಲ ಅಟ್ಟೆ ಹೇಳ್ಬಿಡ್ರಿ.
ಸರಿಯಾದ.
ವ್ಯವಹಾರ.
ಹೆಡ್ಡಿಂಗ್ ಬುಕ್ ಅದ ಅದು.
ಹಾಲ್ ಮತ್ತ ಸಿದ್ಧಾಂತಗಳಿರ್ತಕ್ಕಂಥ ಬುಕ್ಕನ್ನ ನಾವು ಕೇಳಕತ್ತೇವ, ನಾಟಕ ಬುಕ್ಕ ಏನು ಬ್ಯಾಡ್ರಿ.
ಈಗ ಪ್ರಶ್ನೆ ಉತ್ತರ ಸರಿಯೋ ಹೌದು ಅಲ್ಲೋ?
ಉತ್ತರ ಕರೆಕ್ಟ್ ಅಂತ ಹೇಳಿ.
ವೀರಪ್ಪನ ಅಂಗಳದೊಳಗ ಉತ್ತರ ಕರೆಕ್ಟ್ ಹೌದು ಅಲ್ಲೋ?
ಉತ್ತರ ಸತ್ಯ.
ನಾನ್ ದೈವಕ್ಕೆ ಹೇಳಿಕೊಡ್ಬೇಕು.
ಇಲ್ರಿ. ಹಾಲ್ ಮತ ಒಟ್ಟಾರೆ ಮಂದಿ ಹಾಲು ಮತ್ತ ಪುಲಿ
ಹಾಲು ಮತ್ತ ಪುರಾಣದ ಪ್ರತಿ ಬುಕ್ಕಿಗೆ ಪುರಾಣ ಅಂತ ತೋರಿಸ್ರು ನೋಡಮ್.
ಇನ್ನ ಜಜ್ಮೆಂಟ್ ಕಮಿಟಿ ಅವ್ರು ಕೊಡೋರು ಇದ್ದೀರಿ, ಇದು ಜಜ್ಮೆಂಟ್ ನೀವು
ಏನಾಗೈತ?
ನಿಮ್ಗೊಂದ್ ಮಾತು ಹೇಳ್ತೀನಿ, ನೀವು ನಾಟಕ ಬುಕ್ ಹೆಡ್ಡಿಂಗ್ ಅದ ಇಂತ ಮಾಡ್ಬೇಡಿ ಮೊದಲ.
ಕೊಡೋದ್ರಿಂದ ದೈವಕ್ಕೆ ತಿಳಿತದ ಜಜ್ಮೆಂಟ್ ಕೊಡೋರು ಕೊಡ್ತಾರ, ರಾಜವನ್ನ ದುಡ್ಕೊಂಡಿಲ್ಲ.
ಒಟ್ಟ ಹಾಲು ಮತ್ತ ಬುಕ್ಕದ ಪ್ರಶ್ನೆ ಮಾಡ್ರಿ ಹೆಡ್ಡಿಂಗ್ ಬುಕ್ನ್ಯಾಗ.
ಸಂತೋಷದ ಮತ್ತೆ ನೀವು ಯಾಕೆ ಜಜ್ಮೆಂಟ್ ಕೊಡ್ತೀರಿ? ಇದೊಂದು ಹಾಲು ಮತ ಪುರಾಣ ಅಲ್ಲ, ನಾಟಕದ ಬುಕ್ಕ. ಎರಡನೇದು. ಆ ಮೂರನೇದು ಪ್ರಶ್ನೆ ಹೋದ್ರಿ ಸರ್, ಮೂರನೇ ಪ್ರಶ್ನೆ ಹೋದ್ರೆ ಹಾಳಿ ತೆಗಿರಿ,
ಏಯ್ ಪೂರ್ತಿ.
ಮೈಕಿನ ಹೋದ್ರೆ ದೈವಕ್ಕೆ ಗುರ್ತಕ್ಕದ್ರಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲ ಏನವಾಗಿ ಪ್ರತಿಷ್ಠಾಪನ ಮಾಡಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲಿಗೆ ನೇರವಾಗಿ ಪ್ರತಿಷ್ಠಾನ ಮಾಡಿ ಹರಿಹರ ತಾಲೂಕಿನ ಹಾಲು ಮತ್ತು ವೈಭವ ಅರಿವು ಆಚಾರ್ಯ 61ನೇ ಪುಟ್ಟ ಪೇಜ.
ಆಯ್ತು.
ಮೈಕ್ನಾಗ ಹೇಳ ಅಪ್ಪ, ಹಿಡಿ ತಗೋ, ಚಲೋ ಕರೆಕ್ಟ್ ಇದ್ರೆ ಹೇಳು.
ಮತ್ತ
ನಾಲ್ಕನೇ ಪ್ರಶ್ನೆ ಹೋದ್ರಿ.
ಗಂಗೆಯಲ್ಲಿರುವಗೆ ಹೋಗಿ ಪೂಜೆ ಮಾಡಿ ಏನು ತುಂಬಿಕೊಂಡು ಆ ಕೊಡಗಳೊಳಗೆ ಯಾವಂಗನ
ಹೋಗಿ ಒಂದು
ಬನ್ನು ಮುಂದಿಲ್ಲ ಯಾವಂಗನ ಬಿಟ್ಟುಕೊಂಡು ಜೋಳದ ದಂಟವನ್ನು ಕಟ್ಟಿಕೊಂಡು ಇಳಿದು ಬಿಟ್ಟುಕೊಂಡು ಮನೆಗೆ ತರುತ್ತಾನೆ.
ಯಾವಂಗನ ಕಟ್ಟಿದ ಒಂದು ಜೋಳದ ದಂಟನ್ನು ಒಂದು ಇಳಿಬಿಟ್ಟುಕೊಂಡು ಮನೆಗೆ ತರುತ್ತಾರೆ. ಗಂಗೆ ಇರುವಲ್ಲಿಗೆ ಹೋಗಿ ಪೂಜೆ ಮಾಡಿ ಗಂಗೆ ತುಂಬಿಕೊಂಡು ಆ ಕೊಡಗಳಿಗೆ ಎಲೆಗಂಕನ ಕಟ್ಟಿಕೊಂಡು ಒಂದು ಜೋಳದ ದಂಟನ್ನು ಇಳಿಬಿಟ್ಟುಕೊಂಡು ಮನೆಗೆ ತರುತ್ತಾರೆ. ಹಾಲು ಮತ ಶೈವ ಪಥ ಸ್ಮರಣ ಸಂಚಿಕೆ 95 ಪುಟ್ಟ ಪೇಜ.
ಆತ್ರೆ ಇವ್ರೇ ಇಲ್ಲ
ನಾಲ್ಕನೇದು. ಐದನೇದು ಓದ್ರಿ, ಐದನೇದು ಓದ್ರಿ, ಐದನೇ ಸವಾಲ.
ಉಷಾ ಅನುಸೃತೆಯ ಯಾಂಗರ್ವ ವಿವಾಹ ನಡೆಯಿತು.
ಉಷಾ ಅನಿರುದ್ಧ ಗಾಂಧರ್ವ ವಿವಾಹ ನೆರವೇರಿಸುತ್ತಾಳೆ. ಆ ಕನ್ನಡದ ಕಾಲುದಾರಿಯ ಸಂತ. ಈ ಕನ್ನಡದ ಕಾಲುದಾರಿಯ ಸಂತ ಪುರಾಣ ಏನಾಗಿದೆ ಅಂದ್ರೆ, ನಮಗ ನಾಗೋ ಮಾಸ್ತರ್ ಅವ್ರು ಹೇಳಿದ್ರು ಹಾಲು ಮತ ಅಂತಕ್ಕಂಥ ಹೆಡ್ಲೈನ್ಸ್ ಪುರಾಣದೊಳಗೆ ಬೇಕೆಂದಿದ್ರು. ಹಾಲು ಮತ ಅಂತಕ್ಕಂಥ ಹೆಡ್ಲೈನ್ಸ್ ಪುರಾಣ ಅಲ್ಲದೆ ಮ್ಯಾಲಿನ ರಟ್ಟಿನ ಮೇಲೆ ತೆಳಗೊಂದು ಟಗರಿನ ಚಿತ್ರದ ಮೇಲೆ ಇದ್ದಿರ್ತಕ್ಕಂಥ ಹಾಲು ಮತ ಅಂತಕ್ಕಂಥ ಸಣ್ಣ ಅಕ್ಷರ.
ಸಣ್ಣ ಅಕ್ಷರ ದೊಡ್ಡ ಅಕ್ಷರ ಹಾಲು ಮತ್ತ ಇದ್ರ ಮುಗಿದೋಯ್ತು.
ಸಿದ್ದು ಅನ್ನಾರ
ಸರ್ ತಂದ್
ನೀವು ಕೇಳ್ರಿ, ನಾವು ಕಮಿಟಿ ಅವ್ರಿಗೆ ಇದು ಆದದ್ದು ಹೇಳಲಿಕ್ಕತ್ತೀವಿ. ಅವ್ರು ಏನ್ ಜಜ್ಮೆಂಟ್ ಕೊಡ್ತಾರ. ಜಜ್ಮೆಂಟ್ ಕೊಡೋದು ಕಮಿಗೆ ಬಿಟ್ಟು ಕಮಿಟಿಗೆ ಬಿಟ್ಟು ಕೊಟ್ಟ ವಿಷಯ ಇರ್ತದ. ಅದಕ್ಕ ಇವು ನೀವು ಕೇಳಿರ್ತಕ್ಕಂಥ 5 ಸವಾಲುಗಳಿಗೆ ಉತ್ತರ ಸರಿಯಾಗಿ 5 ನಾವು ಪುಟ್ಟ ಪೇಜ ಪುರಾಣದ ಹೆಸರ ಉತ್ತರಗಳನ್ನು ಕೊಟ್ಟಿವು.
ಕೊಟ್ಟಿರಿ
ಸರಿ ಅಂತಕ್ಕಂಥ ಮಾತನ್ನ ಅಫ್ಜಲ್ಪುರ ಸಿದ್ದು ಮಾಸ್ತರ್ ಒಪ್ಕೊಂಡಾರ.
ಒಂದು ಏನೈತಿ ಬುಕ್ ತಂದಿಲ್ಲ, ಅದ್ರ ಮ್ಯಾಗ ಹೇಳಿದೆ.
ಸರ, ನಾಡಿನ ತುಂಬೆಲ್ಲ ಹಾಲು ಮತ ಅಂತಕ್ಕಂಥ ಹೆಡ್ಲೈನ್ಸ್ ನಾಟಕಗಳು ಬಿಟ್ಟೆ ಪುರಾಣ ಓದುಗರಿಗೆಲ್ಲ ಮಾಸ್ತ್ 400 ಬುಕ್ ಆಗ್ಯಾವ ಸಿದ್ದೋಣ ನಗೋಣ ಮಳಿರಾಜನ ವೈಭವ. ನಾವು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಾ ಬೆಳಗಾವಿ ಜಿಲ್ಲಾದಿಂದ ನಾವು ಬಂದೀವಪ್ಪ ಅಂತಂದ್ರೆ ನಾವು ಬೈಕಿನ ಮೇಲೆ ಬಂದೀವಿ. ಇಲ್ಲಿ ತನ ನಮಗ್ ಕ್ರೋಜರ್ ಗುರುತಿಲ್ಲ, ಬಸ್ಸುನು ಗುರುತಿಲ್ಲ. ಮತ್ ಇನ್ನೊಂದು ಮೆಚ್ಕೋಬೇಕ್ರಿ, ಏನ ನಾವು ಮಾಸ್ತ ಒಂದು ದೋನ್ಶೆ ಮೇಲ್ಪಟ್ಟು ಪುರಾಣ ತಂದೀವಿ ಹಾಲು ಮತ್ತ ಹೆಡ್ಡಿಂಗ್. ಕರೆ ಗಂಡಸ ಮಕ್ಕಳ ನಾವು ತಂದಿರ್ತಕ್ಕಂಥ ದೋನ್ಶೆ ಮೇಲ್ಪಟ್ಟು ಪುರಾಣ ಸದ್ಯಕ್ಕೆ ನಾವು ತಂದೀವಿ. ಕರೆ ದೋನ್ಶೆ ಮೇಲ್ಪಟ್ಟು ಪುರಾಣ ಇದ್ರು ಕೂಡ ಒಂದು ಪುರಾಣದಾಗ ಇರ್ಲಾರ್ದಂಗ ಸವಾಲು ಕೇಳ್ಯಾರ ಇದು ದೊಡ್ಡ ಮಾತು ಅಫಜಲ್ಪುರದವ್ರು.
ಇಲ್ಲ ಆತ್ರಿ, ಇಲ್ಲ ಇಲ್ಲ ಇಲ್ಲ. ನಾವು ಪ್ರಥಮದಲ್ಲಿ ಏನಾಗತ್ತೆ ಅಂದ್ರೆ, ಇದು ಪತ್ರಿಕೆ ಒಳಗ ನಾಟಕ ಬುಕ್ಕದಾಗ ಅಂತ ಅಂತ ನೇರವಾಗಿ ಹಾಲ್ ಮತ್ತ ವಿಷಯ ನಾಟಕವಾಗಿರ್ಬೇಕು, ಹಾಲ್ ಮತ್ತ ಸಿದ್ಧಾರ್ಥ ಸಿದ್ಧರ ಸಿದ್ಧಾರ್ಥ ಒಳಗ ಅಧ್ಯಯನ ಒಳಗ ಕ್ವಶನ್ ಮಾಡ್ಬೇಕಂತ ಹೇಳ್ಬೇಕಾಗಿತ್ತು ನಾವು.
ಹೌದೌದು.
ಆದ್ರೆ ನಾವ್ ಹೇಳಾರ್ಕ
ಅವ್ರ ನಾಟಕ ಮುಖದ ಮಾಡ್ಯಾರ.
ಮಾಡ್ಯಾರ.
ಹಾ, ಇರ್ಲಲ್ರಿ.
ಇನ್ಮೇಲೆ ಮುಗಿಸ್ಬಿಡ್ರಿ.
ಎಲ್ಲದಕ್ಕೂ ಪುರಾಣದವ್ರಿ. ನಾವು ಅವ್ರಿಗೆ ಮಾಡಿವಿ ಅಂದ್ರೆ ನಮ್ ಕಡೆನೂ ಪುರಾಣದ, ಅವ್ರು ನಮಗ್ ಮಾಡ್ಯಾರ ಅಂದ್ರೆ ಅವ್ರ ಕಡೆ ಪುರಾಣದವ್ರು. ಇಲ್ಲಿ ಬೀರ್ ದೇವ್ರ ಅಂಗಳಾಗ ಪುರಾಣದವ್ರಿ. ಸಿದ್ದು ಮಾಸ್ತರ್ ಮೈನ್ ಹಂಗೆ ಹಂಗ ಆಡಕ್ ಬರ್ತೈತ್ರಿ. ಯಾರು ಪಾಯಿಂಟ್ ಎಷ್ಟ ಅದು ಏನದು ಹೇಳ್ಬೇಕಲ್ರಿ. ಇದು ಕೊನೆ ಜಡ್ಜ್ಮೆಂಟ್ ಐತಿ ನಗೋಣ. ಸಿದ್ದು ಕಮಿಟಿ ಅವ್ರು ಕೇಳಿದ್ರ ಅದಕ್ಕೆ ಭದ್ರವಾಗಿದ್ದೇವ್ರಿ ನಾವು. ಅಂದ್ರ ಅವ್ರ ಏನ್ ಕೇಳ್ತಾರ ನಗೋಣ, ನಾವ್ 5 ಸವಾಲ್ ಕೇಳಿವು, 5 ರೂಪಾಯಿಗೆ 3 ಬಿಡಿಸ್ಯಾರ ಅವ್ರು, 2 ಇನ್ನೂ ಉಳ್ದಾವ್. ಉಳ್ದಿರ್ತಕ್ಕಂಥ ಏನ್ ಕೇಳ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ. ನಿಮ್ಗೆ ಬೇಕಂದ್ರ ನಾವು ಬೀರ್ ದೇವ್ರ ಅಂಗಳದೊಳಗ ಪ್ರಸಾದ ಉಂಡಿವಪ್ಪ ಅಂತಂದ್ರ ಹಾ ಅವ್ರು ಹೇಳ್ತಕ್ಕದ್ದು ನಮ್ಮ ಕಡೆ ಉಳ್ದಾವ್ರಿ. ಉಳ್ದಿರ್ತಕ್ಕಂಥ ನೀವು ನೋಡ್ತೀನಿ ಅಂದ್ರೆ ನಿಮ್ಗೆ ತಂದು ನಾವು ಭೇಟಿ ಮಾಡಿಸಿ ಆ ಪ್ರಶ್ನೆನೂ ಹೌದು, ಅದ್ರ ತಕ್ಕಂತೆ ಬುಕ್ಕನ್ನು ಭೇಟಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಈಗ ನೀವ್ ಏನ್ ಜಡ್ಜ್ಮೆಂಟ್ ಕೊಡ್ಬೇಕಾಗ್ಯದ ಅಂದ್ರ ಹಾ ತೋರಿಸ್ತೇವ್ರಿ, ಇಲ್ಲ ಅಂತ ಒಪ್ಕೊಂಡಿಲ್ಲ. ಆದ್ರೂ ಕೂಡ ಸರಿಯಾಗಿ ಸಮಯದ ತಕ್ಕಂತೆ ಯಾರೋ ಪಾಯಿಂಟ್ ಏನಾದಪ್ಪ ಅಂತಕ್ಕಂಥ ಜಡ್ಜ್ಮೆಂಟ್ ದೈವಕ್ಕೆ ನೀವು ತಿಳಿಸಿಕೊಟ್ರಿ ಅಂದ್ರ ಎರಡು ಮಾತು ಹೇಳಿ ನಾವು ಹೋಗಿ ಉಳ್ದಿರ್ತಕ್ಕಂಥ ಬುಕ್ಕ ತಂದ ಮೈಕ್ ಕೊಡ್ರಿ ರಾಜನ, ಮೈಕ್ ಕೊಡ್ರಿ ನಾವು ನನ್ನ ಕಡೆ
ಇಲ್ಲಿ ನೋಡ್ರಿ, ಅಲ್ಲಲ್ಲ ತಡಿ, ಸವಾಲು ಮಾಡಿದ್ರೊಳಗ ನಾವ್ ಪ್ರಥಮದಲ್ಲಿ ಏನಪ್ಪಾ ಅಂದ್ರ ಹಾಲ್ ಮತ್ತ ಹೆಡ್ಲೈನ್ಸ್ ಅಂದಿದ್ದ ಕರೆ.
ಸವಾಲ್ ಮಾಡಿದ್ದು.
ಆದ್ರ ಈ ಪತ್ರಿಕೆ ಒಳಗ ಮತ್ತ ಪೇಪರ್ದೊಳಗ ಮತ್ತ ಇದೇನೈತೆ ದಿನದರ್ಶಿಕೆ ಒಳಗ ಮತ್ತ ನಾಟಕ ಇದ್ರೊಳಗ ತಿಳಿಸಿ ನಾವೇನ್ ಅಂದಿಲ್ಲ, ಆದ್ರೂ ಒಪ್ಕೋತೇವ್. ಹಂಗ ನಾವ್ ಅನ್ಬೇಕಾಗಿತ್ತ ಮೊದಲು ಇವ್ರು ಈ ತರ ಮಾಡ್ತಾರಂತ ನಮಗ್ ಗೊತ್ತಾಗಿಲ್ಲ.
ಇರ್ಲಿ ಇರ್ಲಿ.
ಹಂಗ ಅಂದಿದ್ದೇವಪ್ಪ ಅಂತ ಈ ಬುಕ್ ನಾಟಕ ಬುಕ್ ಕ್ಯಾನ್ಸಲ್ ಆಕಿತ್ತು. ಹಂಗ ಅಂದಿಲ್ಲ ಅಂತ ಈ ನಾಟಕ ಬುಕ್ ಅನ್ನ ಹೊತ್ಕೋಬೇಕಾಕತಿ.
ಓಕೆ, ಸಂತೋಷದ ಮಾತ.
ಹಂಗ ನಾವ್ ಅಂದಿಲ್ಲ, ಮಾತಾಡಂಗಿಲ್ಲ ಹೊಳ್ಳಿ. ಹಂಗ ಅಂದಿಲ್ಲ ಅಂತ ಈ ನಾಟಕ ಬುಕ್ ಈ ಸಿದ್ದು ಅಣ್ಣನ ಹೊತ್ಕೋಬೇಕಾಗತ್ತ, ನಾವ್ ಒಗ್ಯಂಗಿಲ್ಲ. ಆದ್ರ ಏನಾಗೈತಪ್ಪ ಅಂದ್ರ ಇವತ್ತ ಈ ಹಾಲ್ ಮತ್ತ ಹೆಡ್ಲೈನ್ಸ್ ಕ್ವಶನ್ ಇಟ್ರು ಬುಕ್ ಬಂದು ಹೇಳಕ್ಕಿದ್ರು ಪುಟ ಪೇಜ ಎಲ್ಲಾ ಹೇಳಿದ್ರ ಅವ್ರು ಸಹ ಕಲಾವಂತರು ಒಪ್ಪೋದ್ರೆ ಇದಕ್ಕೆ ಒಪ್ಪಿಗೆ ಐತಿಲ್ಲ ಅಂದ್ರೆ ಒಪ್ಪಿಗೆ ಐತಿತ್ತು ಅಂದೇವ.
ಆದ್ರೂ ನೀವು ಸರ್ಜರಿ ಕಲಾವಂತರು, ನಿಮ್ಮ ಕ್ವಶನ್ ಕರೆಕ್ಟ್ ಐತಿಲ್ಲ ನಂಗಲ್ಲ. ದೈವಕ್ಕೆ ಒಂದು ಮಾತು ಹೇಳ್ತೀನಿ ಹನುಮಂತ್ ಸರ, 5 ಕ್ವಶನ್ ಕಡೆ ಏಕ ಒಂದರ ಒಂದು ಬುಕ್ಕ ತೋರಿಸಿದ್ರೆ ನಾವು ದೈವಕ್ಕೆ ಸಂತೋಷ ಆಗ್ತದ ತಿಳಿಸಿ ನಮ್ಮ ಅಭಿಪ್ರಾಯ ಐತಿ. ಆದ್ರೂ ಕ್ವಶನ್ ಉತ್ತರ ಕರೆಕ್ಟ್ ಐತಿಲ್ಲ ನಂಗಲ್ಲ, ನಮ್ಮ ಒಟ್ಟು ತೋರಿಸಿದ್ರೆ ಬೇಸಾಕಿತ್ತು. 5ಕ್ಕೆ 5 ಇವ್ರೇನಪ್ಪಾ ಅಂತಂದ್ರ ಅವ್ರು ಹೆಂಗಾರ ಹೇಳಿ 5ಕ್ಕೆ 5 ಹೇಳ್ಯಾರ. ಧನ್ಯವಾದ ನಾಯಕ. ನಾವು ಒಪ್ಕೊಂಡಿನ, ಯಾಕಂದ್ರ ಕ್ವಶನ್ ಕರೆಕ್ಟ್ ಐತಪ್ಪ ಅಂದ್ರೆ ಒಪ್ಕೋಬೇಕ.
ನಾಗೋಣ 5 ಬುಕ್ ಇಲ್ಲಿ ಸಿದ್ಧನಂತೆ ಅದಾವಲ್ರಿ, ಯಾವ ಬುಕ್ ಆದ್ರೂ ಒಂದೇ ಅಲ್ಲ.
ಇಲ್ರಿ ಅದಾವ್ರಿ,
ಹಾ, ಇಲ್ಲೇ ಸಿದ್ದು ನಂತೆಗದಾವ್ರಿ, ಸಿದ್ದು
ಹಾ
ಸಿದ್ದು ಅಂತೇಳಿ ಅದಾವ್ರಿ, ಇಲ್ಲ ಅನ್ನಂಗಿಲ್ಲ.
ನಂತೆಗದಾವ್, ಸಿದ್ದು ನಂತೆ ಬುಕ್ಕ ಇದ್ದಾಗ ಸವಾಲು ಮಾಡ್ಯಾರ್ರಿ.
ಈಗ ಸಿದ್ದು ಅಂತೇಳಿ ಅದಾವ್ರಿ, ಆದ್ರೂ ಒಂದರ ನೀವು ಅಂತ ಸ್ವಲ್ಪ ತೋರಿಸಿದ್ರೆ ನಿಮ್ಮ ತಲೆ ಇದ್ದ ಬುಕ್ ತೋರಿಸಿದ್ರೆ ಸಂತೋಷ.
ಅಣ್ಣ ಅವ್ರ ಇದ್ರು ಬುಕ್ ಒಂದೇ.
ಅಣ್ಣ, ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕ್ನ ಅಲ್ಲಿಂದ ಬರ್ಬೇಕಾದ್ರೆ ಗಾಡಿ ಮೇಲೆ ಬಂದೀನಿ. ನನಗ ಹೇಳ್ಬೇಕಂದ್ರ ಮಳಿ ಎಲ್ಲಾ ಜಗತ್ತಿನ ತುಂಬಾ ಇದು ಉತ್ತರಿ ಮಳಿ ಬಂದ್ ಅಡಚಣೆ ಮಾಡ್ಯದ.
ಇಲ್ಲ ಕರೆಕ್ಟ್. ಅದಕ್ಕೆ ನಾನೊಂದು ಹೇಳ್ತೇನ್ರಿ, ಈಗ ಒಂದ್ ಮಾತು ಇಬ್ಬರು ನೋಡಿ ಒಂದ ಮಾತು ಹೇಳಿ ಮುಗಿಸ್ಬಿಡ್ತೀನಿ ನಾನು.
ಹಾ,
ಹಾಲ್ ಮತ್ತ ಹೆಡ್ಲೈನ್ಸ್ ನೋಟ್ ಬುಕ್ ಅಂತಾವ್ ಇಂತಾವ್ ಏನಪ್ಪಾ ತಂದಿಲ್ಲ, ನಂಬುದು ಊರ್ ಹೊತ್ಕೋಬೇಕಾಕತ್ತ. ಇನ್ನೇನು ಅವ್ರಂತ ಕ್ವಶನ್ ಒಂದ ಉತ್ತರ ಸಮೇತ ಕ್ವಶನ್ ಕರೆಕ್ಟ್ ಇತ್ತಂದ್ರ ಬುಕ್ಕ ತರ್ಬೇಕು, ಒಪ್ಕೋಬೇಕನ್ನೋದು ಮಾತ ಇವ್ರದ್ದು ಕರೆಕ್ಟ್ ಐತೆ. ಇನ್ನೇನೈತಿ 5ಕ್ಕೆ 5 ಕ್ವಶನ್ ಇವ್ರು ಬಿಡ್ಸ್ಯಾರ, ಇವ್ರು 3 ಬಿಡ್ಸ್ಯಾರ, ಇವ್ರ 5ಕ್ಕೂ ಬುಕ್ಕ ತಂದಿಲ್ಲ, ಇವ್ರು 3ಕ್ಕೂ ಬುಕ್ಕ ತಂದಿಲ್ಲ, 3ಕ್ಕೂ ಬುಕ್ಕ ತಂದ ಸರ್.
ಎರಡೇ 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 ರೀ, ಎರಡೇ.
ಎರಡು ಬುಕ್ಕ ತಂದಾರ.
ಅದಕ್ಕ ಎರಡು ಬುಕ್ಕ ತಂದು ತೋರ್ಸ್ಯಾರ. 5ಕ್ಕೆ 5 ಬಿಡಿಸ್ಯಾರ ಅಂದ್ರೆ ಬುಕ್ಕ ತಂದಿಲ್ಲ, ಇವ್ರ ಏನೈತಿ ಕ್ವಶನ್ ಕರೆಕ್ಟ್ ಅದಾವ, ಬುಕ್ಕ ಒಂದ ತಂದಿಲ್ಲ, ಆದ್ರೂ ಒಪ್ಕೋಬೇಕಾಕತ್ ನಾವು. ಯಾಕೆ ಮೊದಲು ಮಾತಂದ್ರೆ ಒಪ್ಕೋ.
ನಾಗೋಣ್ಣ, ಪ್ರಥಮದಲ್ಲಿ ಈ ಮಾತನ್ನ ನಾವು ನಿಮ್ಮ ಕಡೆ ಪರ್ಮಿಷನ್ ತಕೊಂಡೇ ಕೆಲಸ ಶುರು ಮಾಡೀವಿ ನಾವು. ಪ್ರಥಮದಲ್ಲಿ ಈ ಮಾತಿನ ಜಡ್ಜ್ಮೆಂಟ್ ಅನ್ನು ಬೀರ್ ದೇವ್ರ ಅಂಗಳದೊಳಗ ನಾವ್ ತಕೊಂಡೇ ಈ ಕೆಲಸ ಚಾಲೂ ಮಾಡಿವು.
ಎರಡು ಕ್ವಶನ್ ಸದ್ದ ಅವ್ರಿಗೆ ಸರಿ ಸರಿ ಸರಿ
ಅವ್ರು ಉತ್ತರ ಕೊಟ್ಟರು ಕೂಡ ಸರಿ ಇತ್ತಪ್ಪ ಅಂತಂದ್ರ ನಾನು ನೇರವಾಗಿ ಸರಿ ಐತಿ ಅಂತ ಒಪ್ಕೋತೀನಿ ಅಂತೇಳಿ ಮಾತು ಕೊಟ್ಟೇನಿ.
ಆಯ್ತ್ರಿ, ಒಪ್ಕೊಂಡೈತಿ. ಇನ್ ಎರಡು ಕ್ವಶನ್ ಅವ್ರು ಬಂದಿಲ್ಲಲ್ಲ, ಅವ್ರಿಗೆ ತಂದು ಹೇಳ್ಬಿಡ್ರಿ ಸಾಕು.
ಓಕೆ, ಸಂತೋಷದ ಮಾತ. ಅದಕ್ಕ ಪಾಯಿಂಟ್ ದೊಳಗೆ ಏನ್ ಫರಕ್ ಐತೆ ಅಂತ ಜರ
ಪಾಯಿಂಟ್ ಹೆಚ್ಚಾಗ್ಯಾವ ಅಂತ ಹೇಳವಲ್ಲಾಗಿಯಲ್ಲ, ಬರೇ ಬುಕ್ಕ ತಂದಿಲ್ಲತಿ.
ಅದ ರೀ ಹೇಳ್ತಲ್ಲ, 5 ಕ್ವಶನ್ ಬಿಡಿಸ್ಯಾರ. ಆದ್ರೆ ಏನೈತಿ ನಾವು ಬುಕ್ ಇಲ್ಲ ಅಂದಿದ್ದಕ್ಕ ಒಂದ 5 ಕ್ವಶನ್ ಇವ್ರು ಬಿಡಿಸ್ಯಾರ, ಆದ್ರೆ ಇವ್ರು ಬುಕ್ಕ ತಂದ ಇವ್ರು ಯಾರು ಬಿಡಿಸ್ಯಾರ? ಒಂದ್ ಏನೈತಿ ಇವ್ರು ಒಂದು ಬುಕ್ ಇಲ್ಲ ಅಂತ ಹೇಳ್ಯಾರ, ಹೌದಲ್ಲ? ಎರಡು ಬುಕ್ ಸಮೇತ ಬಿಡಿಸ್ಯಾರ, ಇನ್ನ ಎರಡು ಕ್ವಶನ್ ಇವ್ರು ಬಿಡಿಸಿಲ್ಲ, ಇವ್ರು 5ಕ್ಕೆ 5 ಬಿಡಿಸ್ಯಾರ, ಬುಕ್ ಇಲ್ಲ ಅಷ್ಟ ಒಪ್ಕೊಳ್ಳೋಣ.
ಆದ್ರ ಪಾಯಿಂಟ್ ಹೆಚ್ಚೇನಿಲ್ಲ, ಬುಕ್ ತಂದ್ರೆ ಹೆಚ್ಚ ಇಲ್ಲಿಕಂದ್ರೆ ಇಲ್ಲ ಏನು?
ಆಯ್ತು ಆಯ್ತಾಯ್ತು.
ಹಂಗ ಹೇಳ್ರಪ್ಪ ಸಾವ್ಕಾರ. ಏನಾಯ್ತು?
ಎಷ್ಟು ಪಾಯಿಂಟ್ ಫರಕ್ ಐತಿ ಹೇಳ್ರಿ.
ಕಳಸ್ ಹೋಗಿಲ್ಲ ಅಂತದ.
ಎಷ್ಟಂದ್ರೆ 2 ಪಾಯಿಂಟ್ ರೀ,
ಹಾ, 2 ಪಾಯಿಂಟ್ ಯಾರಿಂದ ಯಾರಿಗೆ ಅದು ರೀ?
ಯಾಕಂತಂದ್ರ
2 ಪಾಯಿಂಟ್ ಇವ್ರು ಕೋಳೂರ್ಗಿ ತಂಡದವ್ರ ಹೆಚ್ಚು ಮಾಡ್ಯಾರ, ಇವ್ರು 2 ಪಾಯಿಂಟ್ ಕಮ್ಮಿ ಮಾಡ್ಯಾರ.
ಇರ್ಲಿ, ಸಂತೋಷದ ಮಾತ. ದೈವೇಪ ಅಂದ್ರ ದೇವರ ಸಮಾನ ಇದ್ದೀರಿ. ಜಟ್ಟೋದ ಮೈ ಕೊಡ್ರಿ.
ಬಿಡಪ್ಪ, ನೀವೇನ್ ಡಾಲ ಬಂಗಾರ ಇಟ್ರಿ, ಪಾಯಿಂಟ್ ಹೆಚ್ಚು ಸುಮ್ನೆ ಏನೊಂದ್ ಹೈರಾಣ್ ಮಾಡ್ತೀರಿ ತಂಡಕ್ಕ.
ಏ ಮಂಜಪ್ಪ
ಇರ್ಲಿ ಬಂಧುಗಳೇ,
ನೀ ಸುಮ್ಕೋರ ಮಂಜಪ್ಪನ ಸುಮ್ಕೋರ.
ಇಲ್ಲಿವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸತ್ಯಸಿದ್ಧರ ಚರಿತ್ರೆಯನ್ನ
ತಂಗಿ ಕರ್ಕೊಂತಾನು ಅಂತಲ್ಲಿ ಬಂಗಾರ ಹಾಕದವಲ್ಲ ಪ್ರಶ್ನೆ ಕೂತ್ರ.
ಕೇಳುತ್ತಾ ಹೇಳುತ್ತಾ ಬಂದಿರಿ ಜಟೋಣ. ಅದಕ್ಕೆ ಹೇಳ್ತಾರೆ 12ನೇ ಶತಮಾನದಲ್ಲಿ ಮಹಾತ್ಮರು, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ಭಕ್ತಿ ಇಲ್ಲದ ನಕ್ಕ,
ಏನಂತ್ರಿಪ್ಪ? ಹೌದು,
ಇದು ವಯರ್ ಬರ್ಲ.
ಧನವಿದ್ದು ಫಲವೇನು ದಾನವಿಲ್ಲದ ನಕ್ಕ ಅಂತೇಳಿ 12ನೇ ಶತಮಾನದ ಮಹಾತ್ಮರು ಹೇಳ್ಯಾರ ಬಂಧುಗಳೇ.
ಹಲೋ ಸರ್, ಒಂದ್ ಸ್ವಲ್ಪ ನಿಲ್ರಿ. ಆ ಸರ್ ಏನ್ ಹೇಳ್ಯಾರ, ಐದು ಹಾಲ ಮತದೊಳಗ ಪ್ರಶ್ನೆ ಮಾಡತ್ ಹೇಳ್ಯಾರ.
ಪುಂಡೋನ ಒಂದೇ ಒಂದ್ ಮಾತು ಕೇಳ್ರಿ, ಒಂದ್ ಗಮನ ಒಂದೇ ಮಾತು ಕೇಳ್ರಿ, ಇಲ್ಲಿ ಕೇಳ್ರಿ ಒಂದೇ ಮಾತ.
ಸರ್ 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 ಇಲ್ಲ ತಮ್ಮ ಸರ್ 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 ಇಲ್ಲ ತಮ್ಮ ಸರ್ ಇಲ್ಲ ಸರ್, ಇಲ್ಲ ಕೇಳ್ರಿ, ಇಲ್ಲ ಸರ್, ಇಲ್ಲ ಸರ್ ಇಲ್ರಿ.
ನಾ ಹೇಳಿದ್ದೊಂದು ಸ್ವಲ್ಪ ಅರ್ಥ ಮಾಡ್ಕೋರಿ. ನೀವು ನಮ್ಮ ಪಾಳ್ಯದಾಗ ಈಗ ಯಾಕಂದ್ರೆ ನಾವು ಬಂದೆವು, ನಿಂತೇವು, ನಿಮ್ಮ ಸವಾಲು ಹುಡುಕಿವು.
ನಿಮ್ಮ ಪಾಳ್ಯದಾಗ ನಮ್ಮ ಮಾಸ್ತರ್ಗೆ ಯಾಕೆ ಕರ್ಸ್ಬೇಕ್ರಿ? ನಿಮ್ ಪಾಳ್ಯದಾಗೆ ಬಂದ್ ಪ್ರಶ್ನೆ ಮಾಡ್ಯಾದ್ರಿ.
ಶಾಂತಿ ಇರ್ರಿ, ಒಂದ್ ಜರ ಶಾಂತ ತಗೋರಿ.
ಇಲ್ಲ ಇಲ್ಲ ಸರ್, ಶಾಂತ ಅಲ್ರಿ. ಇದ್ರೊಳಗ ನಿರ್ಣಯಕ್ಕೆ ಬಂದದ. ನಾವು ಎರಡು ಪುಸ್ತಕ ತೋರ್ಸಿದೆವು ಸರ್, ಅರೇ ಐದು ಪುಸ್ತಕ ತೋರ್ಸಿಲ್ಲ. ಮತ್ತದು ಬೇಕೋ ಬ್ಯಾಡೋ?
ಅದು ನಾಗೋನಾಗ ಬಿಟ್ಟುಕೊಟ್ಟ ವಿಷಯ ರೀ.
ಅದ್ ಹೆಂಗ್ ಎರಡು ಪಾಯಿಂಟ್ ಹೆಚ್ಚಾಗ್ತದ ಸರ್? ನಾಗೋ ಸರ್ಗೆ ಕೇಳಕತ್ತೀನಿ ನಾ ರೀ, ನಿಮಗೆ ಕೇಳಲ್ಲ ನಾ ರೀ.
ಹಾ, ನಾಗು ಸರ್ಗೆ ಬಿಟ್ಟುಕೊಟ್ಟ ವಿಷಯ ಅದು.
ಸರ್, ಯಾರು ಐದು ಅನ್ಸರ್ ಮಾಡ್ಯಾರ ಅವ್ರು, ಪುಸ್ತಕನೇ ಇಲ್ಲ. ನಮ್ಮ ಲೆಕ್ಕ ಎರಡು ಪುಸ್ತಕ ಅದಾವ.
ನಾವು ನಮ್ಮ ಸಿದ್ದು ಮಾಸ್ತರ್ ಅವ್ರು ಅಂದ್ರ ಅವ್ರು ಬುಕ್ಕ ತಂದು ತೋರ್ಸ್ಬೇಕಂದ್ರ ನಾವ್ ಮೊದಲಿಗೆ ಮಾತು ಕೊಟ್ಟಿದ್ದ ಕರೆ. ಇವರು ಒಂದು ಕ್ವಶನ್ ಬುಕ್ ಇದ್ದಲ್ಲ, ಇವರು ಒಂದು ಕ್ವಶನ್ ಬುಕ್ ಇದ್ದಿದ್ದಲ್ಲ. ಹಿಂಗಾರ ಸಮಸ್ಯೆ ಆಗತ್ರಿ ಬುಕ್ಕ ತಂದು ತೋರ್ಸ್ ಅಂತಿತ್ತು. ನಾವು ಮೊದಲು ಅಂದಿದ್ದ ಅವ್ರಿಗೆ ಅಂದಿದ್ರು ನಾವು ಮಾತ್ರ 5ಕ್ಕೆ 5 ಬುಕ್ಕ ಇವರು ತಂದು ತೋರ್ಸುಲ್ಲ ಅನ್ನುವಂತ ತೋರ್ಸಂಗಿಲ್ಲ ಅನ್ನೋದು ನನಗೆ ಗೊತ್ತಾಗಿದ್ದಿಲ್ಲ.
ಇಲ್ಲ, ತೋರ್ಸಂಗಿಲ್ಲ ಅಂದ್ರೆ ಮತ್ತೆ ಅವ್ರದ್ದೇನ್ ಪಾಯಿಂಟ್ ಹೆಚ್ಚಿಗೆ ಆಗ್ತದ ಸರ್? ತೋರ್ಸಂಗಿಲ್ಲ ಅಂದ್ರೆ ಅವ್ರ ಪಾಯಿಂಟ್
ಒಂದು ಮಾತ್ರಿ, ನಾ ಮೂರ್ ಪ್ರಶ್ನೆ ಬಿಡಂತ ಸಂತ ಸಮಯದಲ್ಲಿ ಫಸ್ಟಿಗೆ ನಾ ಹಾಲು ಮತ್ತ ಗುರು ಪರಂಪರೆಯ ಮಂತ್ರ ಮಂಗಲಿ ಅಂತ ಹೇಳ್ದ. ಏ ಇಲ್ಲ, ಬುಕ್ಕ ಇರ್ಲಿ ಅಂದ್ರೆ ಹಂಗ ಮುಂದಿನ ಸಂಧಿ ತರಬೇಕೆ ತಳಕೆ ಅಂದ್ರೆ ಹಂಗ ನಡೆಯಲ್ಲ ತಳಕೆ ಅಂದ್ರೆ ನಿಲ್ಕೋತು ಅಂದ ಮ್ಯಾಗ ನಾವ್ ಎರಡು ಬುಕ್ ಉತ್ತರ ಕೊಟ್ಟಿದ್ದೆವು. ಅವ್ರು 5ಕ್ಕೆ 5 ಕೊಟ್ಟಿಲ್ಲ. ಆದ್ರೂ ಕೂಡ ಅವ್ರಿಗೆ 2 ಪಾಯಿಂಟ್ ಹೆಚ್ಚಿಗೆ
ಅನ್ಸರ ಕರೆಕ್ಟ್ ಅದಾವ್ರಿ, ನಾನು ಒಪ್ಕೋತೇನ್ರಿ. ನಮ್ಮ ಮಾಸ್ತರ್ ಒಪ್ಕೊಂಡ್ರೆ ನಾನು ಒಪ್ಕೋತೀನಿ. ಖರೆ ಪುಸ್ತಕ ನಾವ್ ಎರಡು ಕೊಟ್ಟಿದ್ದೇವೆ, ಅವ್ರ ಸರ್ ಅಂತೂ ಒಂದು ಕೊಟ್ಟಿಲ್ಲ. ಅವ್ರ ಪಾಯಿಂಟ್ ಹೆಂಗ್ ಹೆಚ್ಚಿಗೆ ಆಗ್ತಾವ ನಿಂತು?
ಅದಕ್ಕ ಅವ್ರ ಇಬ್ರಿಗೆ ಈಗ ಏನ್ ಮಾಡತ್ತೀರಿ ನೀವು ಅದನ್ನ ಹೇಳ್ರಿ.
ಅಲ್ಲಲ್ಲ ಸರ್, ಸರ್ ನಾವ್ ಯಾಕೆ ಹಿಂಗಂದೇವಂದ್ರೆ ಇಲ್ಲ ತಡ್ರಿ, ನಾವ್ ಯಾಕೆ ಹಿಂಗಂದೇವ ಮೊದಲು ಅವ್ರು ಒಪ್ಕೊಂಡೇವ, ಅದನ್ನ ಒಪ್ಕೊಂಡೆವು.
ಇಲ್ಲ, ಕಮಿಟಿ ಅವ್ರಿಗೆ ಏನ್ ಮಾಡತ್ತೀರಿ ಅದನ್ನ ಹೇಳ್ರಿ. ಬುಕ್ಕನ್ನ ತಗೊಂಬರ್ತೀರ?
5ಕ್ಕೂ 5 ಕ್ವಶನ್ ಉತ್ತರ 5ಕ್ಕೆ 5 ಒಂದ್ ಯಾರ ಇರ್ಲಿಕ್ಕೆ ಅಂದ್ರೆ ನಡೀತಿತ್ತ ನಾವ್ ಮಾಡಿದ್ದೇವ. ಆದ್ರ 5ಕ್ಕೆ 5 ಬುಕ್ಕ ತಂದಿಲ್ಲ ಅವ್ರ. ಮತ್ ನಾವ್ ಮೊದಲು ಅಂದೇವು, ಮೊದಲ ನಾವು ಒಪ್ಕೊಂಡೇವ ಅದನ್ನ.
ನಾಗೋಣ ಮೊದಲೇ ನಿನ್ನ ಕಡೆ ಜಡ್ಜ್ಮೆಂಟ್ ತಗೊಂಡೆ ಕೆಲಸ ಶುರು ಮಾಡಿವು.
ಅಂದ್ರ ಭಂಡಾರ ಹಿಡಿದ
ಹಾ, ಜಾಗದ ಮೇಲೆ ನಾವು ಮೊದಲೇ ಜಡ್ಜ್ಮೆಂಟ್ ತಗೊಂಡೆ ಸವಾಲದ ಕೆಲಸ ಚಾಲು ಮಾಡಿವ್ ನಾವು.
ಮತ್ತೊಂದೇನಿಲ್ಲ.
ಹಾ,
ಹಿಂದ್ಗಡೆ ಬ್ಯಾಡ ಅಂದ್ರೆ ಏನಿಲ್ಲ.
ಇಲ್ಲ, ನಾವು ಒಪ್ಪಿದೇವ್ ಸರ್, ಒಪ್ಪೋದಿಲ್ಲ, ನಾವು ಒಪ್ಪಿದೇವು ಇಲ್ಲ ಅನ್ನಲ್ಲ. ಪುಸ್ತಕ ನಮಗ ಪುಸ್ತಕ ಎರಡು ಕೇಳ್ಯಾರ, ಎರಡು ಕೊಟ್ಟಿದೀವಿ. ಮತ್ ಅವ್ರ ಪುಸ್ತಕ ಅದ್ರಾಗ ಒಂದು ಎರಡರ ತೋರ್ಸ್ಬೇಕಲ್ರಿ. ಹಾ ಹಾ, ಏನತ್ರಿ? ಹಾ, ಒಪ್ಪಿಗೆ ಐತಿ, ಒಪ್ಪಿಗೆ ಐತ್ರಿ.
ದಯವಿಟ್ಟು ಸಭಿಕರಲ್ಲಿ ಸಾವಿನಯದ ಪ್ರಾರ್ಥನೆ.
ಇಲ್ಲ ಇಲ್ಲ ಸರ್, ಅವ್ರು ನಾಗು ಮಾಸ್ತರ್ ಅವ್ರ ಏನ್ ಹೇಳ್ಯಾರ್ರಿ, ಪುಸ್ತಕ ಬೇಕ್ರಿ ಅಂತಂದಾರ್ರಿ. ಅಂದ್ಗಡೆ ನಾವ್ ಎರಡು ಪುಸ್ತಕ ತೋರ್ಸಿದೇವ್ರಿ ಸರ್. ಅಂದಾರ ಕೇಳ್ರಿ, ಇಲ್ಲಿ ಅಂದಾರ ಇಲ್ರಿ ಪುಸ್ತಕ ತಗೊಂಬ.
ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಪುಂಡು, ಇಲ್ಲಿ ಕೇಳ ಸಿದ್ದು, ಇಲ್ಲಿ ನೀವಿಬ್ರು ಕೇಳ್ರಿ. ಇಲ್ಲಿ ನೀವಿಬ್ರು ಜೀಪ್ ಇಳಿದು ಬಂದು ಇಲ್ಲ ದೊಡ್ಡ ಸಂಖ್ಯೆ ಮಾಡಿದ್ರ ಹೆಚ್ಚಿದಿಲ್ಲ, ಇಲ್ಲ ಡಾಲು ಇಲ್ಲ, ಕಡೆನೂ ಇಲ್ಲ. ಮೊದಲಿಗೆ ಮಾತಾಡೋದು ಇಡವಿ ಅಂತಮ್ಮ.
ಕಡೆ ನಮ್ಮಲ್ಲಿ ನಾ ಹೇಳಕ್ಕೆ ಯಾಕೋ ಒಂದ್ ಮಾತ್
ಇಲ್ಲಿ ಹೇಳದ ಕೇಳದ, ನೀ ಹೇಳದ್ ಕೇಳ, ಬಾಳ ಓಟ್ ಮಾಡ್ಬೇಡ, ಹೇಳದ್ ಕೇಳು, ಹೇಳದಾರ ಕೇಳ, ನಿನ್ನ ಕೇಳು ಒಂದ್ ಮಾತ.
ಅವ ನಿಮ್ಮ ಮಟ್ಟಕ್ಕೆ ನಿಮ್ಮ ಮಟ್ಟ
ಏನ್ ಹೇಳಿರು ತಮ್ಮ ಪುಂಡು? ಅವ ನಮ್ಮವನ ಇರ್ಲಕ್ಕ ನಿಮ್ಮವನ ಇವತ್ ನಿಮ್ ಕಡೆ ಬಂದ ಅವ ನಮ್ಮವ ಅಲ್ಲ. ಇದ್ರಾಗ ಏನ್ ಬಿಡಿಯ ಇಲ್ಲ, ಇಲ್ಲಿ ನಿಂದ್ರ ನೀ ಸುಮ್ಮ.
ಹಾಲು ಮತ್ತ ಮೊದಲು.
ಏನ್ ಹೇಳ್ಯಾರ? ಅಕಸ್ಮಾತ್ ಪೇಜ ನಂಬರ ಪೇಜ್ ಪುಟ ಹೇಳ್ದೇವಂದ್ರ ಒಪ್ಕೋಬೇಕಂದನ, ಸಿದ್ದನು ಒಪ್ಕೊಂಡನ, ನಮ್ಮ ಮಾಸ್ತರು ಒಪ್ಕೊಂಡಾರ, ನಿರ್ಣಾಯಕ ಒಪ್ಕೊಂಡಾರ. ಆ ಪ್ರಕಾರ ನಾವು ಪ್ರಶ್ನೆ ಕೊಟ್ಟಿವಿ. ಇಲ್ಲ ನೀವು ಬುಕ್ಕ ತಂದೆ ಉತ್ತರ ಕೊಡ್ಬೇಕು ಅಂತ ಅಂದಿದ್ರಂದ್ರ ನಮಗ್ ಪ್ರಶ್ನೆ ಹೇಳೋದ್ ಅವಶ್ಯಕತೆ ಇದ್ದಿದ್ದಿಲ್ಲ. ನಮಗ ನಮ್ಮ ಹತ್ತೆ ಕುಳಿತಿತ್ತು, ನಿಮಗ ನಿಮ್ಮ ಹತ್ತೆ ಉಳಿತಿತ್ತು. ಹೇಳೇ ಹೋಗ್ಬೇಕಂತ ನಾನು ಯಾರು ಕಟ್ಟಿ ಹಾಕಿದ್ದಿಲ್ಲ. ನಾವ್ ಹೇಳೋದನ್ನ ಹೇಳಿವಿ, ಒಪ್ಕೊಂದಿರಿ, ನೀವು ಒಪ್ಕೊಂದಿರಿ, ಕಮಿಟಿಯವರು ಒಪ್ಕೊಂಡಾರ.
ಬರಲಿ
ಮತ್ತೇನ್ ತಕರಾರ ಇದ್ರಾಗ?
ಸ್ವಲ್ಪ ತಾಕೋ.
ಏನ್ರ ನೀ ಏನ್ರ ನೀನ ನಾನು ಒಂದ್ಸಲಿ ಬಂಗಾರ ಇದ್ದೇನು?
ನಾ ಹೇಳ್ತಂತ ಆಯ್ತಿಲ್ಲ ನಾವ್ ಸ್ವಲ್ಪ ನೀನ್ ನಡ್ರು ಇಲ್ಲ ನೋಡು, ಇವ್ರು ಕರದಾರ್ರಿ ಕಮಿಟಿ ಅವ್ರ ಕಮಿಟಿ
ನಾನು ಪಾಳ್ಯದಾಗ ಯಾಕೆ ಬಂದ್ರೆ ಅಂತ ನಿನಗ ಉತ್ತರ ಹೇಳಕ್ ಅಟ್ಟೆ ಕರ್ದಾರ. ಪುಂಡು ಯಾಕೆ ಬಂದ?
ಉತ್ತರ ಹೇಳಕ್ ಆ ಪುಟ್ಯಾಕ ಬಂದವ್ರು ಬೇಡದ ಬಂದಾನವ.
ಯಾಕೆ ಬಂದ ನನ್ನ ಸಂದ್ರಾಗ? ನನ್ನ ಸಂದ್ರಾಗ ಹೆಂಗ ಬಂದ?
ನಿನ್ ಸಂದ್ಯಾಗ ಕಮಿಟಿ ಅವ್ರು ಕೇಳಲಕ್ಕ ಅಂದ್ರಿ, ಕಮಿಟಿ ಅವ್ರ ರೊಕ್ಕ ಕೊಟ್ಟು ಕರ್ಸ್ಯಾರ.
ಏನ್ ಕಮಿಟಿ ಅವ್ರ ನಿರ್ಣಯ ಕೊಡ್ತಾರ, ನೀ ಯಾಕೆ ಬಂದು ಕೇಳತ್ತೀವಿ?
ಓ, ಒಂದ್ ಪ್ರಶ್ನೆ ನೀ ಕೇಳಿದ್ರ ಬಳಕ ಬುಕ್ಕ ಹಿಂದ್ಗಡೆ ಬೇಕಂದ್ರೆ ಏನಿಲ್ಲ.
ನಿರ್ಣಯ ಬಂದು ಕೊಡ್ತಾನ ಕಮಿಟಿ ಅವ್ರು ಕೊಡ್ತಾರ, ನೀ ಯಾಕೆ ಕೇಳತ್ತೀಯಪ್ಪ?
ನಾವು ಹನುಮಂತಣ್ಣ ಸುಳ್ಳು ಹೇಳಿಲ್ಲ. ಫಸ್ಟ್ ನಮ್ಮ ಕಮಿಟಿಯವರು ಸಿದ್ದು ಅಣ್ಣ ಒದರಾಡಿದ್ದಿಲ್ಲ ನಿಮಗೆ ಹೇಳ್ತೇನೆ ಬರ್ರಿ.
ಕಮಿಟಿ ಅನ್ನೋದು ಒಂದು ಜಡ್ಜ್ಮೆಂಟ್ ಇರಬೇಕು, ಕಮಿಟಿ ಅನ್ನೋದು ಒಂದು ಜಡ್ಜ್ಮೆಂಟ್ ಇರಬೇಕು.
ಅಲ್ರಿ, ಐದಕ್ಕೆ ಐದು ಕೊಡಲ್ಲ ಅಂದ್ರೆ ಹೆಂಗ್ ಮತ್ತೆ? ಒಂದ ಈಗ ಐದಕ್ಕೆ ಐದು
ಬಂಡಾರ್ ಇಲ್ಲಿ ಕೇಳ್ರಿ, ಬಂಡಾರ್ ಹಿಡಿಯಾಗ ಮೊದಲೇ ಬಂಡಾರ್ ಹಿಡಿಯಾಗ ಮಾತು ಕೇಳಿ ಒಂದೇ ಮಾತು ನಾನೇ ನೇರವಾಗಿ ಮಾತಾಡಿ ಫೋನಿನ ಮುಖಾಂತರ ಒಂದೇ ವಾರ ಸ್ಟೇಜ್ ಮೇಲೆ ಬಂದ ಕೂಡಲೇ ಸಿದ್ದು ಮಾಸ್ತರ್ ಬುಕ್ ಇದ್ರು ಬತ್ತು ಇರ್ದಿದ್ರು ಬತ್ತು ಸತ್ಯವಾಗಿರ್ತಕ್ಕಂಥ ಪುಟ್ಟ ಪೇಜ್ ಹೇಳಿ ಪುರಾಣದ ಹೆಡ್ಡಿಂಗ್ ಹೇಳಿ ನನ್ನ ಉತ್ತರ ಸತ್ಯವಾದ ಉತ್ತರ ಕೊಟ್ಟಂದ್ರ ಬೀರ್ ದೇವ್ರ ಸನ್ನಿಧಾನದಾಗ ಒಪ್ಪಕೋತೀನಿ ಅಂತಕ್ಕಂಥ ಮಾತನ್ನ ಪರ್ಮಿಷನ್ ತಕ್ಕೊಂಡ ಕೆಲಸ ಚಾಲು ಮಾಡೀನಿ.
ಸರ ಮತ್ತೆ ಹೇಳ್ತಾರ
ಇದು ಮುಂಜಾನೆ ಸಮಯದಲ್ಲಿ ಕುಂಟಿ ತರಬೇಡ ನಾಗೋಣ.
ನೀವು ಬ್ಯಾಡ್ರಿ. 5ಕ್ಕೆ 5 ಬರೇ ಜೀರೋ ಬುಕ್ ಇಲ್ಲಾರ್ದಾಗ ನೀವು ಕ್ವಶನ್ ಬಿಡಿಸಿಲ್ಲ ಅಂದ್ರೆ ನಾನು ನಿಮ್ಮದ ತಪ್ಪನ್ ಬೇಡ. ಈಗ ಏನ್ರಿ ಒಂದ್ ಎರಡು ಹೋದಾಗ ಮೂರ ಬೇಕಿಲ್ಲ
ಆಯ್ತು, ನಮ್ಮದು ಒಪ್ಪಿಗೆ ಅದ. ನೀ ನೋಡು ನೋಡಿ, ನಾಗೋಣ ಹೇಳ ಕೇಳಿಲಿ ನೋಡು.
ಹೆಂಗ್ರಿ ಹಿಂಗಾದ್ರೆ ಅನುಕೂಲ ಹಾಕೋರ್
ಸಭಾ ಚಿಕ್ಕದಿದ್ರು ಸಭಾನೆ, ದ್ವಾರದಿದ್ರು ಸಭಾನೆ. ನಿರ್ಣಾಯಕರು ಮೊದಲ ಪಾಯಿಂಟ್ ಕೊಡ್ತೀನಿ ಅಂದಾರ, ಆಮೇಲೆ ಕೊಡಲ್ಲ ಅಂದಾರ. ನಮ್ಮದು ಒಪ್ಪಿಗೆ ಇಲ್ಲ. ನೀ ಒಟ್ಟು ಮಂದಿ ಅಲ್ಲ, ಊರನವ್ರು ಒಟ್ಟು ಮಂದಿ ಹೇಳಿದ್ರು ನಮಗ ಅವಶ್ಯಕತೆ ಇಲ್ಲ. ನಮದು ಸುಳ್ಳ ಪುಂಡುನೇ ಹೇಳ್ತ. ನಮಗೇನು ಬಳಿ ಒಡಗಿಲ್ಲ. ನೀ ರಿಕರ್ಡಿಂಗ್ ಮಾಡ್ಕೊಂಡು ನಾಳೆಗೆ ಇಡ್ಬೇಕಾಗ್ ಬಿಡು, ನಮಗೇನು ಸಂಬಂಧ ಇಲ್ಲ, ನಮಗೇನು ಸಂಬಂಧ ಇಲ್ಲ.
ಅಲ್ರಿ ಏನ್ ಹೇಳ್ತಾರೆ? ಬುಕ್ ಬೇಕಿಲ್ಲ.
ನಾಗುವಣ್ಣ ಇಲ್ಲ, ನಾ ಮಾತಾಡೋದು ರೆಕಾರ್ಡಿಂಗ್ ಕೇಳ್ತೀನಿ ಹೇಳಿಲಿ. ಏ ತಮ್ಮರಾಜು, ಏ ರೆಕಾರ್ಡಿಂಗ್ ಮಾಡ್ಕೋರು. ನಾ ನಿರ್ಣಯ ಮೊದಲು ಕೊಟ್ಟವನು ನಾಗುವಣ್ಣನೇ, ಈಗೂ ಇಲ್ಲ ನಾನು ನಾಗುವಣ್ಣನೇ. ನಮಗೇನು ಅಭ್ಯಂತರ ಇಲ್ಲ. ಪುಂಡಿನ ಮೇಲೆ 2 ಪಾಯಿಂಟ್ ಹೆಚ್ಚಾಗ್ಯಾವ, ನಮ್ಮ ಒಟ್ಟು ಕಮ್ಮಾಗ್ಯಾವ.
ಮಾತ್ರ ಈಗ ಯಾಕಾಕ ಅಕ್ಕೋರ ಅಕ್ಕೋರ ಇಲ್ಲಿ ವಾಗ ಬುಕ್ಕ ತಗೊಂಬ ಅಂತ ಹೇಳಿ ಕೇಳಿ.
ನಾವು ಸೋತೀವಿ, ಪುಂಡಪ್ಪ ಗೆದ್ದಾನ, ನಮಗೇನು ಅವಶ್ಯಕತೆ ಇಲ್ಲ. ಕೊಡೋಗಿ ಸಿದ್ದಮ್ಮನ ಮ್ಯಾಲೆ ಹೆಂಗದಂತ ಮಟ್ಟ್ಯಾಳ ಗ್ರಾಮಕ್ಕ ಗೊತ್ತದ.
ಬುಕ್ಕ ತಗೊಂಬ ಅಂತ ಹೇಳ್ಯಾರ.
ನಾ ಗೊತ್ತದಂತೆ 8 ವರ್ಷ ಬರ್ಲತ್ತಿದ್ ಇಲ್ಲಿಗೆ. ನಾ ಭಂಡಾರ ಮತ್ತೊಂದ್ ಕಡೆ ಸುಳ್ಳು ಮಾಡಿ ನಾನು ಕರ್ಸಿರಿ, ನಾನು ಹತ್ಯಕ್ಕೆ ಇರ್ಲಾರ್ದೆ ಕರ್ಸಿರಿ.
ಏನ್ ಹೇಳ್ತಾರ್ರಿ ಇವ್ರು ಹೋದಾಗ ಇವ್ ಹೇಳ್ತಾರೆ ಕೇಳಿಲ್ಲ.
ಏ ನಾಗೋಣ, ಆಯ್ತು ಬಿಡು.
ಇವ್ರನ್ನೊಂದು ಕ್ವಶನ್, ಇವ್ರ ಕ್ವಶನ್ ಹೇಳ್ತಾರೆ.
ಏ ನಾವು ಏ ರಾಜು, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಆಯ್ತು.